ಈಗ ಗಲಾತ್ಯ 1ನೇ ಅಧ್ಯಾಯ 15ನೇ ವಾಕ್ಯವನ್ನ ನಮ್ಮೆಲ್ಲರ ಸಂಗಡ ಈಗೆಲ್ಲ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆದರೆ ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ನನ್ನನ್ನು ಪ್ರತ್ಯೇಕಿಸಿ ತನ್ನ ಕೃಪೆಯಿಂದ ಕರೆದ ದೇವರು ತನ್ನ ಮಗನನ್ನ ನಾನು ಅನ್ಯ ಜನರಲ್ಲಿ ಪ್ರಸಿದ್ಧಿಪಡಿಸುವವನಾಗಬೇಕೆಂದು ಆತನನ್ನ ನನ್ನೊಳಗೆ ಪ್ರಕಟಿಸುವುದಕ್ಕೆ ಇಚ್ಛಿಸಿದಾಗಲೇ ನಾನು ಮನುಷ್ಯರ ಆಲೋಚನೆಯನ್ನು ವಿಚಾರಿಸದೆ ಯೆರೂಸಲೇಮಿಗೆ ನನಗಿಂತ ಮುಂಚೆ ಅಪೊಸ್ತಲರಾಗಿದ್ದವರ ಬಳಿಗೂ ಹೋಗದೆ ಅರಬಸ್ಥಾನಕ್ಕೆ ಹೋಗಿ ತಿರುಗಿ ದಮಸ್ಕಕ್ಕೆ ಬಂದೆನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ.
Amen.
ಆಮೇನ್, ಹಾಲೆಲೂಯಾ. ಯಾಕೆ ಈಗ ಅಂದ ತಕ್ಷಣ ಇವಾಗ ವಾಕ್ಯ ಆರಂಭ ಆಗಿದೆ ಮಾಡೋದಿಲ್ಲ. ಆದ್ರೆ ರಹಸ್ಯ ಬರೋಣ ಈಗಲೇ ಬಂದ್ರೆ ಈಗಲೇನೆ ನಾವು ಸಭೆಯಲ್ಲಿ ಜಾಗ ಖಾಲಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಹಾಲೆಲೂಯಾ. ಆದ್ರಿಂದ ಈ ಹಂತದ ಕ್ಷಣಗಳಲ್ಲೂ ದೇವರು ತನ್ನ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ತನ್ನ ವಾಕ್ಯದ ಮುಖಾಂತರವಾಗಿ ಆತನು ಮಾತನಾಡ್ತಾ ಇದ್ದಾನೆ. ಹಾಲೆಲೂಯಾ. ದೇವರು ಅನೇಕ ವಿಧದಲ್ಲಿ ಮಾತನಾಡ್ತಾನೆ. ಹಾಲೆಲೂಯಾ. ಯಾಕೆಂದ್ರೆ ದೇವರ ಆದಿ ಕಾಲದಲ್ಲಿ ಅಬ್ರಹಾಮನ ಬಳಿಯಲ್ಲಿ ದೇವದೂತನಂತೆ ಮಾತನಾಡ್ತಾನೆ. ಕೆಲವರ ಬಳಿಯಲ್ಲಿ ದೇವರು ಪ್ರವಾದಿಗಳ ಮುಖಾಂತರವಾಗಿ ಮಾತನಾಡ್ತಾನೆ. ಯೋಸೇಫನ ಬಳಿಯಲ್ಲಿ ದೇವರು ಕನಸಿನ ಮುಖಾಂತರವಾಗಿ ಮಾತನಾಡ್ತಾನೆ. ನೆಬೂಕದ್ನೆಚ್ಚರನ ಬಳಿಯಲ್ಲೂ ಕೂಡ ಕನಸಿನ ಮುಖಾಂತರವಾಗಿ ಮಾತನಾಡ್ತಾನೆ. ಅಪೊಸ್ತಲನಾದ ಪೌಲನ ಬಳಿಯಲ್ಲಿ ದೇವರು ದರ್ಶನದ ಮುಖಾಂತರವಾಗಿ ಮಾತನಾಡ್ತಾ ಇದ್ದಾನೆ. ಮರಿಯಳ ಬಳಿಯಲ್ಲಿ ದೇವರು ತನ್ನ ದೂತನನ್ನು ಕಳುಹಿಸಿ ಆತನು ಮಾತನಾಡ್ತಾನೆ. ಹಾಲೆಲೂಯಾ. ಆದ್ರೆ ಪ್ರಕಟಣೆ ಗ್ರಂಥಕ್ಕೆ ನಾವು ಬಂದಾಗ ಇಲ್ಲಿ 7 ಸಭೆಗೂ ಕೂಡ ದೇವರು ಹೇಳುವಂತ ಮಾತು, ದೇವರಾತ್ಮನ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಆಮೇನ್, ಹಾಲೆಲೂಯಾ.
Hallelujah, hallelujah,
ಹಾಗಾದ್ರೆ 7 ಸಭೆಗಳ ಕಾಲಘಟ್ಟಗಳಲ್ಲೂ ಈಗ ನಾವು 7ನೇ ಸಭೆ ಕಾಲಘಟ್ಟದಲ್ಲಿದ್ದೇವೆ. ಅಂತದ ಕ್ಷಣದಲ್ಲಿ ಬಂದ್ಬಿಟ್ಟಿದೆ. ಈ 7 ಸಭೆಗಳಾದ ನಮ್ಮ ಸಭೆಗೂ ಕೂಡ 7 ಸಭೆಗಳಲ್ಲಿ ಇದೆ. ಹಾಲೆಲೂಯಾ.
hallelujah.
ಹಾಗಾದ್ರೆ ಸಭೆಗಳ ಸಂಗಡ ಈಗ ಯಾರು ಮಾತನಾಡ್ತಾ ಇದ್ದಾನೆ ಅಂದ್ರೆ ದೇವರಾತ್ಮನು ಮಾತನಾಡ್ತಾ ಇದ್ದಾನೆ. ಹಾಲೆಲೂಯಾ. ಆತನ ಯಾವುದರ ಮುಖಾಂತರ ಮಾತನಾಡ್ತಾ ಇದ್ದಾನೆ ಅಂದ್ರೆ ತನ್ನ ವಾಕ್ಯದ ಮುಖಾಂತರವಾಗಿ ಮಾತನಾಡ್ತಾ ಇದ್ದಾನೆ. ಹಾಲೆಲೂಯಾ.
Amen,
ನಾವು ಪ್ರೇಯರ್ ಮಾಡಿದ್ವಿ, ದೇವರ ಪ್ರಾರ್ಥನೆಗೆ ಉತ್ತರ ಕೊಡಲಿಲ್ಲ ಅಂದ್ರೆ ಎಷ್ಟೋ ಜನರು ಪ್ರಶ್ನೆ. ಆದ್ರೆ ದೇವರು ಪ್ರಾರ್ಥನೆಯಲ್ಲಿ ನಿಮ್ ಸಂಗಡ ಮಾತನಾಡಿಲ್ಲ ಅಂದ್ರೂ ಸರಿ, ದೇವರು ತನ್ನ ವಾಕ್ಯದ ಮುಖಾಂತರವಾಗಿ ಪ್ರತಿ ದಿನವೂ ಪ್ರತಿ ಕ್ಷಣವೂ ನಮ್ಮ ಸಂಗಡ ಮಾತನಾಡಲು ಶಕ್ತನಾದ ದೇವರು ನಮ್ಮ ಸಂಗಡ ಇದ್ದಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ.
amen, hallelujah,
ಆಮೇನ್, ಹಾಲೆಲೂಯಾ.
ಹಾಗಾದ್ರೆ ದೇವರು ಈ ವಾಕ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾನೆ, ಆದರೆ ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ನನ್ನನ್ನು ಪ್ರತ್ಯೇಕಿಸಿದನು ಎಂಬುದಾಗಿ ಭಕ್ತನಾದ ಪೌಲನು ತನ್ನ ಕುರಿತಾಗಿ ಗಲಾತ್ಯದ ಸಭೆಯ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ಹಾಲೆಲೂಯಾ, ಆಮೆನ್.
ಆಮೆನ್.
ಹಾಗಾದ್ರೆ ನಮ್ಮ ಸಭೆ ಆಗಲಿ, ಪ್ರಪಂಚದಲ್ಲಿ ಆತ್ಮಿಕ ಸಭೆಗಳಾಗಲಿ, ಎಲ್ಲ ಸಭೆಗಳನ್ನು ಇರುವ ಎಲ್ಲ ದೇವ ಮಕ್ಕಳನ್ನು ಕೂಡ ದೇವರು ಮುಂಚಿತವಾಗಿ ಎಲ್ಲಿ ತಾಯಿ ಗರ್ಭದಲ್ಲಿರುವಾಗಲೇ ದೇವರು ನಮ್ಮನ್ನ ಪ್ರತ್ಯೇಕಿಸಿದ್ದಾನೆ.
ಆಮೆನ್.
ಅಂದ್ರೇನು, ನಾವು ಲೋಕದ ಕೆಲಸ ಮಾಡ್ಕೊಂಡು ಕುಟುಂಬ ಜೀವನ ನಡೆಸ್ಕೊಂಡೇ ಹೋಗಕ್ಕೆ ದೇವರು ಬದುಕಲಿಲ್ಲ ನಮ್ಮನ್ನ. ನಾವೆಲ್ಲರೂ ಕ್ರಿಸ್ತನ ಸಾಮ್ರಾಜ್ಯವನ್ನ ಕಟ್ಟುವುದಕ್ಕಾಗಿ ದೇವರು ನಮ್ಮನ್ನ ತಾಯಿಯ ಗರ್ಭದಲ್ಲಿ ರೂಪಿಸೋದಕ್ಕಿಂತ ಮುಂಚೆನೆ ಪ್ರತ್ಯೇಕ ಮಾಡಿದ್ದಾನೆ.
Amen. Hallelujah. Amen. Amen.
ಹಾಲೆಲೂಯಾ.
Hallelujah.
ಅಂದ್ರೇನು, ಅದಕ್ಕೋಸ್ಕರ ನಮ್ಮನ್ನ ಪ್ರತಿಷ್ಠೆ ಮಾಡ್ಕೊಂಡಿದ್ದಾನೆ. ಅದು ಆ ಕೆಲಸನೇ ನಾವು ಮಾಡ್ಬೇಕಂತ ದೇವರು ನನ್ನನ್ನ ನಿಮ್ಮನ್ನಿಗೆ ಆತನು ಈ ದಿನ ರಕ್ಷಣೆ ಕೊಟ್ಟು ತನ್ನ ಆಲಯದಲ್ಲಿ ನಿಲ್ಲತಕ್ಕಂತೆ ದೇವರು ಆಶೀರ್ವಾದ ಮಾಡಿದ್ದಾನೆ.
Amen. Hallelujah.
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 ಏನಕ್ಕೋಸ್ಕರ ದುಡಿಬೇಕಂತ?
ದೇವರಾಜ.
ದೇವರ ರಾಜ್ಯಕ್ಕಾಗಿ. ಆಮೇನ್, ಹಾಲೆಲೂಯಾ. ಯೇಸುವಿನ ಸೇವೆಗಾಗಿ, ಯೇಸುವಿನ ಸುವಾರ್ತೆಯನ್ನ ಮಾಡುವುದಕ್ಕಾಗಿ ದೇವರು ನಮ್ಮನ್ನ ಎಲ್ಲಿ ಪ್ರತ್ಯೇಕಿಸಿದ್ದಾನಂದ್ರೆ, ಇನ್ನು ಭೂಮಿ ಮೇಲೆ ಕಾಲೇ ಇಕ್ಕಿಲ್ಲ, ಇನ್ನು ತಾಯ ಗರ್ಭದಲ್ಲೇ ಇರುವಾಗಲೇ ನಮ್ಮನ್ನ ಪ್ರತ್ಯೇಕ ಮಾಡ್ಬಿಟ್ಟಿದ್ದಾನೆ. ಇವನು ಈ ಕೆಲಸ ಮಾಡ್ಬೇಕು, ಇವನು ನನ್ನ ಸೇವೆ ಮಾಡ್ಬೇಕು, ಇವರು ನನ್ನ ಸೇವೆ ಮಾಡ್ಬೇಕು ಎಂಬುದಾಗಿ ನಮ್ಮೆಲ್ಲರನ್ನ ದೇವರು ಪ್ರತ್ಯೇಕ ಮಾಡಿದ್ದಾನೆ. ಅಂದ್ರೆ ಡಿವೈಡ್ ಮಾಡಿದ್ದಾನೆ. ದೇವರು ನಮ್ಮನ್నందరినీ ప్రత్యేకించాడు. ಹಾಲೆಲೂಯಾ.
ಸ್ತೋತ್ರ.
ಆದ್ರಿಂದ ನಾವೆಲ್ಲರಿಗ ಏನ್ ಮಾಡ್ಬೇಕು? ದೇವರ ಕೆಲಸಗಳನ್ನ ಮಾಡೋದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ಆದ್ರಿಂದ ನಾವು ದೇವರ ಕೆಲಸಗಳನ್ನ ಮಾಡ್ತಾ ಇದೀವ.
ಮಾಡೋಣ.